ಸಂಜೆ ಪಾರ್ಟಿ ನೋಡಿ ಚಕೋತ.
ಉಪ್ಪಿನಕಾಯಿ ಹಾಕುದು ಒಂದು ಮಾತ್ರ ನೋಡೋದ್ರದ್ದು. ಅದ ಮರ ಹತ್ತಿರ ಯಾರು?
ಹ್ಞೂ ಎಲ್ಲ ಅದೇ
ಇಲ್ಲ.
ನೋಡಿ, ನಾ ಯಾವಾಗಲೂ ತೆಂಗಿನಕಾಯಿ ಕಾಳು. Hi friends, Honnavar lifestyle YouTube ಚಾನಲ್ನ ವೀಕ್ಷಕರಿಗೆ ಇವತ್ತಿನ ಬ್ಲಾಗ್ಗೆ welcome. ಹಾಗೆಯೇ ತಿಂಡೆಲ್ಲ ಮುಗಿಸ್ಕೊಂಡು ದಾದನ ಕಡೆಯವರೆಲ್ಲ ಬೆಟ್ಟಕ್ಕೆ ಹೋಗಿದ್ದಾರೆ. ಅವರೊಟ್ಟಿಗೆ ರಾಕಿನೂ ಕೂಡ ಹೋಗಿದ್ದಾನೆ. ಅವನು ಕೂಡ ಅಷ್ಟೇ ಮನೇಲಿ ಇರೋದಿಲ್ಲ, ಅವರೊಟ್ಟಿಗೆ ಅವನು ಕೂಡ ಬೆಟ್ಟಕ್ಕೆ ಹೋಗ್ತಾ ಅಲ್ಲೆಲ್ಲ ಅವನು ಓಡಾಡ್ತಾ ಇರೋದು. ಆಮೇಲೆ ಅವರು ಬರುವಾಗ ಅವರೊಟ್ಟಿಗೇನೆ ಬರೋದು. ಈಗ ನಾವೆಲ್ಲ ಮನೆ ಕಡೆನೇ ಇದ್ದೀವಿ, ನಾನು, ಬುಲ್ಲ, ಬೀರ ಎಲ್ಲರೂ ಕೂಡ. ಸೊ ನಮ್ಮದೆಲ್ಲ ಸುಮಾರಷ್ಟು ಕೆಲಸ ಎಲ್ಲ ಆಗ್ತಾ ಇದೆ. ಇನ್ನು ಸಾರಾಗಬೇಕು, ಅನ್ನ ಗಂಜಿ ಈ ಥರದ್ದೆಲ್ಲ ಆಯಿತು. ಇನ್ನು ಸಿಂಗಾರಿಗೆಲ್ಲ ಕಚ್ಕೊಡೋದು ಈ ಥರದ್ದೆಲ್ಲ ಆಗಿದೆ. ಇನ್ನು ಇನ್ನೊಮ್ಮೆ ತೋಟಕ್ಕೆ ಹೋಗಿ ಕರೆಂಟು ಹೋಗಿ ಬಂತು, ಹಾಗಾಗಿ ಮತ್ತೆ ಮಷಿನನ್ನು ಚಾಲು ಮಾಡಬೇಕು. ಈ ಥರದ್ದೆಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರುತ್ತೆ. ಸೊ ಈ ಥರ ಓಡಾಡ್ತಾ ಇರಲಿಕ್ಕೆ ಸರಿ ಆಗ್ತದೆ ಬೆಳಿಗ್ಗೆ ಟೈಮ್ ಅವರು ಮನೆಗೆ ಬರುವಲ್ಲಿವರೆಗೂ. ಅಂದರೆ ಅಡುಗೆ ಎಲ್ಲ ಪೂರೈಸಿರಬೇಕು ಅಷ್ಟೊತ್ತಿಗೆ. ಹಾಗೆ ಈಗ ನಾನು ತೋಟಕ್ಕೆ ಹೊಂಟಿದ್ದೀನಿ ಮತ್ತು ಬ್ಲಾಗ್ ಕೂಡ ಶುರು ಮಾಡಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. Let's go. ಆ ಕಡೆ ಇತ್ತು ಜಟ್ಟು, ಈಗ ಈ ಜಾಗಕ್ಕೆ ಹಾಕಿ ಮಿಷಿನನ್ನು ಚಾಲು ಮಾಡಿದೆ ಇವಾಗಷ್ಟೇ. ನೋಡಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ದಿನದಲ್ಲಿ ಮತ್ತೆ ನಮಗೆ ಜಂಬೆ ಹಣ್ಣು ಸಿಗುತ್ತೆ. ಸಣ್ಣ ಸಣ್ಣ ಮಿಡಿ ಆಗಿದೆ ನೋಡಿ, ಇನ್ನು ಅದು ಬೆಳಿಬೇಕು. ಸಣ್ಣ ಸಣ್ಣ ಮಿಡಿ ಉಂಟು. ಇನ್ನು ಶೆಕೆಗಂತೂ ಭಾರಿ ಚಲೋ ಆಗ್ತದೆ ಜಂಬೆ ಹಣ್ಣು ತಿನ್ನಲಿಕ್ಕೆ. ನೋಡಿ ಸಣ್ಣ ಸಣ್ಣ ಇದೆ ನೋಡಿ, ಎಳೆ ಮಿಡಿನೇ ಕುಯ್ಕೊಂಡು ತಿನ್ನೋದು. ನೋಡಿದ ತಕ್ಷಣವೇ ಆಸೆ ಆಗಿಬಿಡ್ತದೆ ತಿನ್ನಬೇಕು ಅಂತ. ಹಾಗಾಗಿ ಎಳೆ ಮಿಡಿನೂ ಕೂಡ ಸ್ವಲ್ಪ ಟೇಸ್ಟ್ ಇರುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಚೊಗರು ಚೊಗರಾಗಿರ್ತದೆ ನೋಡಿ, ಸೂಪರಾಗಿರ್ತದೆ ತಿನ್ನಲಿಕ್ಕೆ. ಅಮ್ಮ ಫ್ರೆಂಡ್ಸ್ ನನಗೆ ನಿನ್ನೆನೇ ಒಂದು ಕೆಲಸ ಹೇಳೋಗಿದ್ರು, ನಿನ್ನೆನೂ ನಾನು ಮಾಡಲಿಲ್ಲ, ಮತ್ತು ಇವತ್ತು ಕೂಡ ಮಾಡಲಿಲ್ಲ ಅಂತಂದರೆ ಬೈಸ್ಕೊಳ್ಬೇಕಾಗ್ತದೆ. ತಂಗಿ ನಿನ್ನೆಗೆ ಹೇಳಿನಲ್ಲೇ ಮಾಡೋದೆಲ್ಲ ಗೀತ, ಮತ್ತು ಇವತ್ತು ನಿನ್ನ ಹತ್ರ ಹೇಳೋದಿಲ್ಲ ನಾನು, ನಾನೇ ಮಾಡ್ತೀನಿ ಕಡೆ ಅವರೇ ಮಾಡಕ್ಕೆ ಬಿಡ್ತಾರೆ. ಹಾಗಾಗಿ ಅದು ಮೆಣಸಿನ ಕಾಳು ಇದೆಯಲ್ಲ, ಅದನ್ನು ಬಿಳಿ ಕಾಳು ಮಾಡಲಿಕ್ಕೆ ಅವ್ರು ನೆನೆಸಿಟ್ಟಿದ್ರು. ಸ್ವಲ್ಪ ತೊಳೆದು ಅದನ್ನು ಬಿಸಿಲಿಗೆ ಒಣಗಿಸಿ ಅಂತ ಹೇಳಿದರು. ಆದರೆ ನನಗೆ ನಿನಗೆ ಮಾಡಲಿಕ್ಕೆ ಆಗಲೇ ಇಲ್ಲ, ಮತ್ತು ನೆನಪು ಕೂಡ ಹೋಗ್ಬಿಟ್ಟಿತ್ತು. ಹಾಗೆ ಇವತ್ತು ಪಟ್ ಅಂತ ನೆನಪಾಯ್ತಾ, ಅದೊಂದು ಕೆಲಸ ಮುಗಿಸ್ಕೊಂಡು ಆಮೇಲೆ ಅಡುಗೆಗೆ ಹೋಗುವ ಅಂತ ಅಂದ್ಕೊಂಡಿದ್ದೀನಿ ಆಯಿತಾ.
ನೋಡಿ ಇಲ್ಲಿ ಇದು ಬಕೆಟಲ್ಲಿ ಬೂದಿ ಮತ್ತು ಬಿಸಿ ನೀರಲ್ಲಿ ನೆನೆಸಿಡಬೇಕು ಮೆಣಸಿನಕಾಳನ್ನು. ಒಂದು ವಾರ ಹದಿನೈದು ದಿನವರೆಗೂ ಇಡಬೇಕಾಗ್ತದೆ. ಆಮೇಲೆ ಅದು ಹೀಗೆ ಎಂತೇಳಿ ಸಿಪ್ಪೆ ಎಲ್ಲನೂ ಬಿಡ್ತದೆ. ಆಮೇಲೆ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಬೇಕು. ಓ
ನಾ ಬೋಕ ಮಾಡಲಿಲ್ಲ, ನಾ ಬೋಕ ಮಾಡಲಿಲ್ಲ.
ಆ ನೀ ಹಬ್ಬ ಮಾಡೋದಿವ?
ಹಾಂ,
ಹಬ್ಬ ಮಾಡೋದಿಲ್ವಾ?
ಮಾಡ್ತೀನಿ. ನಂಗೆ ಒಪ್ಪತ್ತು ಶಿವರಾತ್ರಿ ಒಪ್ಪತ್ತೆಲ್ಲ ಅದೇ.
ಹ್ಞೂ.
ಇವತ್ತು ಹೋಗ್ಬೇಕು ಅಂದಿದ್ದೆ, ಇವತ್ತು ಹೋಗ್ಬೇಕು ಅಂದಿದ್ದೆ.
ಹಾಂ ಹಾಂ
ಹಂಗೆ ಮಾತಾಡಿ ಇವತ್ತು ಹೋಗುದು ಬೇಡ, ನಾಳೆ ಹೋಗ್ಲಕ್ಕು ಹೋಗುದರೆ ನಾಳೆ ಹೋಗಿ ನಾಳೆ ಬಂದ್ಬಿಡ್ಲಕ್ಕು ಅಂತ ಹೇಳಿ.
ಅದೇ ಒಂದೇ ದಿನ.
ಹಂಗೆ ಮತ್ತೆ ಹಂಗೆ ಅಪ್ಪನ ಕರ್ಕೊ ಬರ್ತೇನೆ ಹೋಗಿ.
ಹಾಂ ನೋಡಿ, ಕೋಳಿಗೆ ಮೊಟ್ಟೆ ಕೊಟ್ಟು ಒಂದು ತಿಂಗಳ ಮೇಲೆ ಆಯ್ತು, ಇನ್ನೂ ಮರಿನೇ ತೆಗೆದಿಲ್ಲ. ಅಲ್ಲಿ ಮರಿ ಬಿಟ್ಟಿದೆ ನೋಡಿ, ಅದಕ್ಕೆ ಮತ್ತು ಇದಕ್ಕೆಲ್ಲನೂ ಒಟ್ಟಿಗೆ ಕೊಟ್ಟಿದ್ದಾಗಿತ್ತು. ಅದು ಮರಿ ಬಿಟ್ಟು ಒಂದು ವಾರ ಆಯ್ತಾ ಬಂತು, ಇದನ್ನು ಮರಿನೇ ಬಿಟ್ಟಿಲ್ಲಪ್ಪ ಎಂತಕ್ಕೆ. ನೋಡಿ ನಮ್ಮ ಮುದ್ದು ಸಿಂಗಾರಿ, ಇವಳಿಗೆ ಎರಡನೇ ಬರಿಯ ಕಚ್ ಕುಡಿತಾ ಇರೋದು, ಸೆಕೆ ಅಲ್ಲ ಈಗ, ಹಾಗಾಗಿ.
ಮತ್ತು ಇಲ್ಲಿ ಒಂದು ಕೋಳಿ ಇದೆ ನೋಡಿ. ಇವರಿಗೆ ಇಲ್ಲಿ ಕೊಟ್ಟಿಗೆಯಲ್ಲೇ ಕಾವು ಕೂಡೋದಂತಂದರೆ ಇಷ್ಟ. ಮತ್ತು ಚಂದು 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 ನೋಡಿ, ಸ್ಕಿನ್ ಮೇಲೆ ಇರೋದೆಲ್ಲ ಉದುರೋಗ್ತಾ ಇದೆ. ನೋಡಿ, ನಾ ಯಾವಾಗಲೂ ತೆಂಗಿನಕಾಯಿ ತುರಿಯುವಾಗ ಇವರಿಬ್ಬರು ಇಲ್ಲಿ ಮುಂದೆ ಬಂದು ಕೂತಿರೋದು ತೆಂಗಿನಕಾಯಿ ತಿನ್ನಲಿಕ್ಕೆ. ತುರಿಮಣಿ ಅವಾಜ್ ಆದರೆ ಸಾಕು ಓಡಿ ಬರ್ತಾರೆ ಎಲ್ಲಿದ್ದರು ತೆಂಗಿನಕಾಯಿ ತಿನ್ನಲಿಕ್ಕೆ. ತೆಂಗಿನಕಾಯಿ ತಿನ್ನೋದ್ರಿಂದ ಇವರಿಗೆ ಇಷ್ಟ. ಸೊ ಫಸ್ಟ್ ಒಂದು ಸ್ವಲ್ಪ ತುರಿದಾಗಿದ್ದ ತಕ್ಷಣವೇ ಇವರಿಬ್ಬರಿಗೆ ಹಾಕ್ಕೊಳ್ಬೇಕು, ಇಲ್ಲಾಂತಂದರೆ ಮತ್ತೆ ಮುಂದೆ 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 ಬರ್ತಾ ಇರ್ತಾರೆ. ಇವತ್ತು ಫ್ರೆಂಡ್ಸ್ ನಮ್ಮನೇಲಿ ಮೊಟ್ಟೆ ಸಾರು, ಅಂಗಡಿಯಿಂದ ಮೊಟ್ಟೆ ತಗೊಬಂದಿದ್ದೀನಿ. ನಮ್ಮನೆ ನಾಟಿ ಕೋಳಿ ಮೊಟ್ಟೆ ಅಲ್ಲ. ಹಾಗೆಯೇ ಇದು ಯಾವ ರೀತಿ ಮಾಡಿದ್ದೀನಿ ಅಂತಂದರೆ, ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ, ಮತ್ತು ಮೊಟ್ಟೆಯನ್ನು ಬೇಯಿಸ್ಕೊಂಡು ತಗೊಂಡಿದ್ದೀನಿ. ಆಮೇಲೆ ಚಿಕನ್ ಸಾರಿಗೆ ಮಸಾಲೆ ಹೇಗೆ ಪ್ರಿಪೇರ್ ಮಾಡ್ತೀವಿ ನೋಡಿ, ಸೇಮ್ ಗರಂ ಮಸಾಲೆ ಎಲ್ಲ ಹಾಕಿ ಅದೇ ರೀತಿಯೇ ಮಸಾಲೆ ಎಲ್ಲ ಹರ್ಕೊಂಡಿತ್ತು. ಇನ್ನು ಮಸಾಲೆ ಅರಿತಾ ಇದೆ ಗ್ರೈಂಡರಲ್ಲಿ, ಅವಾಜ್ ಕೇಳ್ಬೋದು. ಇನ್ನು ಇದೆಲ್ಲನೂ ರೆಡಿ ಆಗಿದೆ. ಇನ್ನು ಮಸಾಲ ಫುಲ್ಲು ನೈಸ್ ಆದಮೇಲೆ ಕುದಿಸ್ಬೇಕು ಅಷ್ಟೇ. ಈಗ ಮೊಟ್ಟೆದು ಸಿಪ್ಪೆನೆಲ್ಲ ಸ್ವಲ್ಪ ತೆಗೆದಿಟ್ಕೊಳ್ಬೇಕು.
ಬೇಯಿಸ್ಕೊಳ್ಬೇಕು ಇದು ಮೊಟ್ಟೆನ, ತುಂಬ ಟೇಸ್ಟ್ ಆಗ್ತದೆ ಈ ಸರಿ ಈ ರೀತಿ ಮಾಡಿದರೆ ಮೊಟ್ಟೆ ಸಾರು. ಇದು ಫ್ರೈ ಆಗಿದೆ. ಆಮೇಲೆ ಮಸಾಲದನ್ನು ಹಾಕ್ತಾ ಇದ್ದೀನಿ. ಹ್ಞೂ
ನೋಡೋಕೆ ಕಾಣಿಸ್ತದೆ. ಸಾಕನ.
ಸಂಜೆ ಪಾರ್ಟಿ ನೋಡಿ ಚಕೋತ.
ಮರ ಹತ್ತಿರ ಯಾರು?
ಹ್ಞೂ ಎಲ್ಲ ಅದೇ.
ಸತಿ ಬಂದಿಲ್ಲ.
ಮಾವತ್ತಿರಪ್ಪ.
ನಂಗೆ ಮರತು.
ಮಾವತ್ತಿರಪ್ಪ.